ಅನಾರೋಗ್ಯದಿಂದ ಮಗನ ಕಿಡ್ನಿ ಫೇಲ್, ಮಗನನ್ನ ಉಳಿಸಿಕೊಳ್ಳಲು ಮಗನಿಗೆ ಕಿಡ್ನಿ ಕೊಡಲು ಮುಂದಾದ ತಾಯಿ. ಹೌದು, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದ ಬಳೆ ವ್ಯಾಪಾರಿ ಶರಬಣ್ಣ ಮಾಧ್ಯಮದೊಂದಿಗೆ ಮಾತನಾಡಿದ್ದು, ನಾನು ಬಡ ಕುಟುಂಬದಲ್ಲಿ ಹುಟ್ಟಿ ನನ್ನ ಹೆಂಡತಿ ಹೇಮಾಕ್ಷಮ್ಮ ನನ್ನ ಹಾಗೂ ನನ್ನ ಒಬ್ಬನೇ ಮಗನಾದ ಕರಿ ಬಸವರಾಜ್ನನ್ನ ನಾನು ಬಳೆ ವ್ಯಾಪಾರ ಮಾಡಿ ಬಂದಂತಹ ಹಣದಲ್ಲಿ ನಮ್ಮ ಕುಟುಂಬ ಜೀವನವನ್ನ ಸಾಗಿಸುತ್ತಿದ್ದೇವೆ. ನನ್ನ ಒಬ್ಬನೇ ಮಗನಾದ ಕರಿ ಬಸವರಾಜನಿಗೆ ಚಿಕ್ಕ ವಯಸ್ಸಿನಿಂದಲೂ ಅವನ ಕಿಡ್ನಿಗಳು ಸರಿಯಾದ ರೀತಿ ಬೆಳವಣಿಗೆ ಇಲ್ಲದ ಕಾರಣ ತುಂಬಾ ಅನಾರೋಗ್ಯದ ಪರಿಸ್ಥಿತಿ ಎದುರಾಗುತ್ತಿತ್ತು. ಇನ್ನು ಆರೋಗ್ಯದ ಪರಿಸ್ಥಿತಿ ಸುಧಾರಿಸಿಕೊಳ್ಳಲು ಡಾಕ್ಟರ್ ಬಳಿ ಹೋದಾಗ ಕರಿ ಬಸವರಾಜನಿಗೆ ಎರಡು ಕಿಡ್ನಿಗಳು ಫೇಲ್ ಆಗಿದ್ದಾವೆ. ಇವರ ಆರೋಗ್ಯ ಪರಿಸ್ಥಿತಿಯಿಂದ ಸುಧಾರಿಸಿಕೊಳ್ಳಲು ಸುಮಾರು ಹತ್ತು ಲಕ್ಷ ರೂಪಾಯಿ ಖರ್ಚಾಗಬಹುದೆಂದು ಡಾಕ್ಟರ್ ನಮಗೆ ತಿಳಿಸಿದ್ದಾರೆ ಎಂದು ಹೇಳಿದ್ರು. ಇನ್ನು ಕರಿಬಸವರಾಜನ ಆರೋಗ್ಯ ಪರಿಸ್ಥಿತಿ ಸುಧಾರಿಸಿಕೊಳ್ಳಲು ಆ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನ ಭರಿಸುವ ಶಕ್ತಿ ಇಲ್ಲ. ಈ ಕುಟುಂಬಕ್ಕೆ ಜೀವನ ನಡೆಸಲು ಆಸರೆ ಆಗಬೇಕಿರುವ ಮಗನ ಮಗ ಇವನೊಬ್ಬನೇ. ಈ ಕುಟುಂಬಕ್ಕೆ ಆಸರೆಯಾಗಬೇಕಿರುವ ಮಗನಿಗೆ ಈ ರೀತಿ ಆಗಿರುವುದು ದುರ್ದೈವ. ಹೇಗಾದ್ರೂ ಮಾಡಿ ಅವರ ತಾಯಿ ನನ್ನ ಮಗನನ್ನ ಬದುಕಿಸಿಕೊಳ್ಳಬೇಕೆನ್ನುವ ಹಠದಿಂದ ನನ್ನ ಜೀವನವನ್ನ ಪಣಕ್ಕಿಟ್ಟು ಮಗನಿಗೆ ಕಿಡ್ನಿ ಕೊಡಲು ರೆಡಿಯಾಗಿದ್ದೇನೆ ಎಂದು ಹೇಮಾಕ್ಷಮ್ಮ ತಾಯಿ ತಿಳಿಸಿದ್ರು. ಇನ್ನು ಈ ಕುಟುಂಬದ ವಿಷಯದ ಬಗ್ಗೆ ಗ್ರಾಮದಲ್ಲಿ ತಿಳಿದಾಗ ಕೂಡಲೇ ಹಂಪಾಪುರ ಪಟ್ಟಣದ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಕರಿಬಸವರಾಜನ ಮನೆಗೆ ತೆರಳಿ ಈ ಸಂದರ್ಭದಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಬುಡ್ಡಿ ಬಸವರಾಜ್ ಮತ್ತು ಗ್ರಾಮಸ್ಥರು ಮಾತನಾಡಿ ಇವರ ಕುಟುಂಬಕ್ಕೆ ಧೈರ್ಯ ತುಂಬಿ ಅಲ್ಪ ಸಹಾಯ ಮಾಡಿದ್ರು. ಇನ್ನು ಕುಟುಂಬವನ್ನ ರಕ್ಷಣೆ ಮಾಡಬೇಕು, ಈ ಬಡ ಜೀವವನ್ನ ಉಳಿಸಬೇಕು ಎನ್ನುವ ಎನ್ನುವುದು ನಮ್ಮದೊಂದು ಕಳಕಳಿ. ಈ ವಿಡಿಯೋ ನೋಡಿದ ತಕ್ಷಣ ಇವರಿಗೆ ಸಹಾಯ ಮಾಡಬೇಕು ಎನ್ನುವವರು ಇವರ ಸ್ಕ್ಯಾನರ್ ಮೊಬೈಲ್ ನಂಬರ್ ಇದ್ದರಲ್ಲಿ ಇರುತ್ತದೆ, ದಯವಿಟ್ಟು ಇವರಿಗೆ ಸಹಾಯ ಮಾಡಿ. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದ ನಮ್ಮ ಬಳಿಗೇರಿ ಕರಿಬಸವರಾಜ ಎನ್ನುವಂತ ಇಪ್ಪತ್ತೇಳು ವರ್ಷದ ಯುವಕನಿಗೆ ಇವತ್ತು ಎರಡು ಕಿಡ್ನಿಗಳು ಫೇಲ್ ಆಗಿದ್ದಾವೆ. ಅದು ಅನುವಂಶೀಯವಾಗಿ ಅನುವಂಶಿಕವಾಗಿ ಅವನು ಹುಟ್ಟುವಾಗಲೇ ಕಿಡ್ನಿಗಳು ಬೆಳವಣಿಗೆ ಆಗಿಲ್ಲ. ಆದ್ರೆ ಇವತ್ತು ಅವನು ಬೆಳೀತಾ ಬೆಳೀತಾ ಕಿಡ್ನಿಗಳಿಗೆ ಹೊಡೆತ ಬಿದ್ದು ಕಿಡ್ನಿ ಫೇಲ್ ಆಗಿದೆ. ಇವತ್ತು ಅವನೇ ಈ ಮನೆ ದೀಪ ಬೆಳೆಸಬೇಕಾಗಿರ್ತಕ್ಕಂಥ ಹುಡುಗ. ಇವತ್ತು ಬಳಗೇರಿ ಶರಬಪ್ಪ ಮತ್ತು ಅವರು ಧರ್ಮಪತ್ನಿಗೆ ಒಬ್ಬನೇ ಮಗ ಇರೋದ್ರಿಂದ ಇವತ್ತು ಅವ್ನು ಕಿಡ್ನಿ ಫೇಲ್ ಆಗಿದ್ದಾವೆ. ಆ ಕಿಡ್ನಿ ಫೇಲ್ ಆಗಿರೋದ್ರಿಂದ ಬೇರೆ ಯಾರು ಕಿಡ್ನಿ ಕೊಡೋರು ಮುಂದೆ ಬರದೇ ಇರೋದ ಕಾರಣ ಇವತ್ತು ಅವ್ರ ತಾಯಿನೇ ಆ ಹುಡುಗನಿಗೆ ಕಿಡ್ನಿ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು ಆಗಸ್ಟ್ ಆರು ತಪ್ಪಿದ್ರೆ ಏಳನೇ ತಾರೀಕಿಗೆ ಆ ಮಂಗಳೂರಿನ ಎನ್ ಎಫ್ ಐ ಆಸ್ಪತ್ರೆಯಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಚಿಕಿತ್ಸೆ ನಡೀತಾ ಇದೆ. ಅದಕ್ಕೆ ಹತ್ತು ಲಕ್ಷ ರೂಪಾಯಿಗಳ ಆ ಖರ್ಚು ಇದೆ. ಹಾಗಾಗಿ ಇವರು ಇವತ್ತು ಬಳಿಗಣೆಯನ್ನು ಮಾರ್ಕೊಂಡು ಜೀವನ ಮಾಡ್ತಾರೆ. ಹತ್ತು ಲಕ್ಷ ರೂಪಾಯಿ ಭರಿಸಲಿಕ್ಕೆ ಅವ್ರ ಕೈಯಲ್ಲಿ ಸಾಧ್ಯವಿಲ್ಲ. ಹಾಗಾಗಿ ದಯವಿಟ್ಟು ದಾನಿಗಳು ತಮ್ಮ ಕೈಲಾದಷ್ಟು ಹಣವನ್ನ ಈ ಹುಡುಗನ ಕರಿಬಸನ ಬಸವರಾಜನ ಚಿಕಿತ್ಸೆಗೆ ಆ, ದಾನ ಮಾಡಿ ಆ ಹುಡುಗನ ಜೀವಕ್ಕೆ ತಾವೆಲ್ಲರೂ ಆಧಾರವಾಗಬೇಕು. ಜೊತೆಗೆ ಇವತ್ತು ಮಾತೃ ಹೃದಯ ಆ ಅಮ್ಮ ಇವತ್ತು ಮಗನನ್ನು ಉಳಿಸ್ಕೊಳ್ಳಿಕ್ಕೆ ತನ್ನ ಕಿಡ್ನಿಯನ್ನೇ ದಾನ ಮಾಡುವಂತ ಒಂದು ಕೆಲಸಕ್ಕೆ ಇವತ್ತು ಮುಂದಾಗಿದ್ದಾಳೆ ಆ ಅಮ್ಮ. ನಿಜವಾಗ್ಲೂ ನಾವೆಲ್ಲರೂ ಆ ಅಮ್ಮನಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸಬೇಕಾಗಿದೆ. ಯಾಕಂದ್ರೆ ಇವತ್ತು ಮಗ ಅಷ್ಟು ಜೀವ ಉಳಿಲ್ಲ ಅನ್ನೋದಕ್ಕಾಗಿ ಇವತ್ತು ಆ ಅಮ್ಮ ಬಳಿ ವ್ಯಾಪಾರ ಮಾಡ್ಕೊಂತಾನೆ ಇವತ್ತು ಮಗನ ಜೀವನ ಉಳಿಸಲಿಕ್ಕೆ ಮುಂದಾಗಿದ್ದಾಳೆ. ದಯವಿಟ್ಟು ಆ, ದಾನಿಗಳು ತಾವೆಲ್ಲೋ ಯಾವ್ದಕ್ಕ ಖರ್ಚು ಮಾಡ್ತಾ ಇದಾರೆ, ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಜೀವ ಉಳಿಸಲಿಕ್ಕೆ ತಾವೆಲ್ಲರೂ ಸಹಾಯ ಮಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಈಗ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರವರು ಈ ಕ್ಷಣದಲ್ಲಿ ಆ ಹುಡುಗನಿಗೆ ಆ, ತನ್ನ ಕೈಲಾದಷ್ಟು ಹಣವನ್ನ ಇವತ್ತು ಅವ್ರ ತಾಯಿಗೆ ಕೊಡ್ತಾ ಇದ್ದಾರೆ. ಮಂಜುನಾಥ್ ಅಂತ ಹೇಳ್ಬಿಟ್ಟು ನಮ್ಮ ಹಂಪಾಪಟ್ಟಣ ಗ್ರಾಮ ಪಂಚಾಯತಿ ಸದಸ್ಯರು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದೆ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಪಾಪಟ್ಟಣ ಗ್ರಾಮದ ಬಳಗಾರ ಶರವಣ ಮತ್ತು ಹೇಮಕ್ಷಮ್ಮನವರ ಏಕೈಕ ಪುತ್ರನಾದಂಥ ಕರಿಬಸವರಾಜ್ ಅವರು ತಮ್ಮ ಎರಡು ಕಿಡ್ನಿ, ಈ ಅನುವಂಶೀಯತೆ ಅನ್ನೋದು ಅದು ಒಂದು ಬಳುವಳಿ. ಆ ಮನೆತನದ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಅವನು ಹುಟ್ಟುವಾಗಲೇ ಎರಡು ಕಿಡ್ನಿ ಬೆಳವಣಿಗೆ ಇಲ್ಲ. ಇಲ್ಲಿ ಸಾಕಷ್ಟು ಜನರ ಕ್ರಿಯೇಟಿವಿಟಿ ಸಹ ಬೇರೆ ಇದ್ದು, ಆ ಹುಡುಗ ಸಾಕಷ್ಟು ಡ್ರಿಂಕ್ ಮಾಡ್ತಿದ್ದ, ಸ್ಮೋಕ್ ಮಾಡ್ತಿದ್ದ, ಇನ್ನೊಂದು ಅದೆಲ್ಲ ಸುಳ್ಳು ಸರ್. ದಯವಿಟ್ಟು ಯಾರು ಅದ್ರ ಬಗ್ಗೆ ತಲೆ ಕೊಡ್ಬೇಡ್ರಿ. ಯಾಕಂದ್ರೆ ಒಂದು ಕುಟುಂಬದ ನೋವನ್ನು ಅರ್ಥ ಮಾಡ್ಕೋಬೇಕಂದ್ರ ಹತ್ರದಾಗ ಬಂದಾಗ ಮಾತ್ರ ಗೊತ್ತಾಗ್ತದೆ. ಅವ್ರನ್ನ ಸತತ ಹದಿನೈದು ದಿನದ ಕೆಳಗೆ ನಾನು ವಿಚಾರ ಮಾಡಿದಾಗ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಇತ್ತನಂತ ಡಾಕ್ಟರ್ ಹೇಳಿದಾಗ, ಇಲ್ಲ ನಮ್ಮ ತಾತಗ ಯಾರಿಗೆ ಇರ್ಬೋದಂತ ಕೇಳಿದ್ದೆ ಅನ್ನೋ ಮಾತು ಅವ್ರ ತಾಯಿ ಹೇಳಿದ್ಲು. ನಿಜವಾಗ್ಲೂ ಅದು ಅಕ್ಷರಶಃ ಸತ್ಯ ಅನ್ನೋದು ಈಗ ಎಲ್ಲರ ಸಮಕ್ಷಮದಾಗ ಗೊತ್ತಾಯ್ತು. ಆ ಒಂದು ಕಿಡ್ನಿ ಮರುಜೋಡಣೆ ಮಾಡಲು ಆ ಚಿಕಿತ್ಸಾ ವೆಚ್ಚ ಇಪ್ಪತ್ತು ಲಕ್ಷ ಹೇಳಿದ್ರಂತೆ. ಯಾರಾದ್ರೂ ಕಿಡ್ನಿ ದಾನ ಮಾಡೋರಿತ್ತಪ್ಪ ಅಂತಂದು ಹೇಳಿದ್ರೆ ಹತ್ತು ಲಕ್ಷ ರೂಪಾಯಿ ಖರ್ಚು ಬರ್ತೈತೆ ಅಂತ ಹೇಳಿದಾಗ, ಅವ್ರ ತಾಯಿ ಅಷ್ಟೊಂದು ಅಮೌಂಟ್ ಜೋಡ್ಸಕ್ ನನ್ನ ಕೈಲಿ ಯೋಗ್ಯತೆ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರ ಕಿಡ್ನಿನೇ ಮಗನ ಒಂದು ದೀಪ ಮನೆ ಬೆಳಗ್ಸಂತ ಮಗನ ಇವತ್ತು ಆರೋಗ್ತತೆ ಅಂತ ಅಂದಾಗ, ಅಂತ ಮಗನ ನಾನು ಉಳಿಸ ಉಳಿಸ್ಬೇಕಂದ್ರೆ ನಾನೇ ಪ್ರಾಣ ತ್ಯಾಗ ಮಾಡ್ತಾನ ಅನ್ನೋ ಒಂದು ನಿಟ್ಟಿನಲ್ಲಿ ಅದೇ ಅವ್ರ ತಾಯಿ ನಿಜವಾಗ್ಲೂ ಅದು ಏನ್ ಗಟ್ಟಿ ಮನಸ್ಸು ಮಾಡಿದ್ಲು ಏನೋ ಗೊತ್ತಿಲ್ಲ, ಆ ಕಿಡ್ನಿ ಕೊಡಕ್ ಅವ್ರ ತಾಯಿನೇ ಪ್ರಯತ್ನ ಮಾಡಿ ಆ ಮಗನಿಗೆ ಇವತ್ತು ಆಸರೆ ಬಳ್ಳಿ ಆಗಿ ನಿಂತಿದ್ದಾಳೆ. ದಯಾಮಯಿಗಳಾದ ತಾವುಗಳೆಲ್ಲರೂ ಆ ಚಿಕಿತ್ಸಾ ವೆಚ್ಚಕ್ಕೆ ಭರಿಸಬೇಕಾದಂತ ಮೊತ್ತವನ್ನ ನಿಮ್ಮ ಕೈಲಾದಷ್ಟು ಧನ ಸಹಾಯ ನೀವು ಮಾಡ್ರಿ. ನಿಮ್ಮವ್ರ ಜೊತೆಗೆ ನಿಮ್ಮ ಗೆಳೆಯಂದ್ರಿಗೂ ಹೇಳಿ ಆ ಒಂದು ಕುಟುಂಬಕ್ಕೆ ಆಸರೆ ಬಳ್ಳಿ ಆಗ್ಲಂತಂದು ಹೇಳಿ ಈ ಒಂದು ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.